20-25 ಜನ ಜೈಲ್ ಕಂಬಿಯಿಂದ ಹೋಗುವಂಥವ್ರು ಇದ್ದಾರೆ.
ಯಾರಿದ್ದಾರೆ ಪ್ರಭಾವಿಗಳು ಅನ್ನುವಂಥದ್ದನ್ನ
ಮೊದಲಿಂದನೂ ಗೊತ್ತಿದ್ದು ಹೀಗೆ ಆಗತ್ತೆ ಅಂತ ಹೇಳಿ. ಹಿಂದೆ ದೊಡ್ಡ ತಂಡ ಇದೆ, ಕೋಟ್ಯಾಂತರ ರೂಪಾಯಿ ಫಂಡ್ ಬರುತ್ತೆ, ಇದು ಪ್ರೀ ಪ್ಲಾನ್ಡ್. ಇದ್ರ ಬಗ್ಗೆ ಸರಿಯಾದ ಕ್ರಮವನ್ನ ನಮ್ಮ ಸರ್ಕಾರ, ಸಿದ್ದರಾಮಯ್ಯನಿಗೂ ಮಂಜುನಾಥ ಸ್ವಾಮಿ, DK Shivakumar ಅವರಿಗೂ ಮಂಜುನಾಥ ಸ್ವಾಮಿ, ಯಾವುದೇ ಆಧಾರ ಇಲ್ಲದೆ, ಸಾಕ್ಷಿ ಇಲ್ಲದೆ, ಪುರಾವೆ ಇಲ್ಲದೆ ಹೇಳುವಂಥದ್ದಕ್ಕೆಲ್ಲ ನಾವು ಕೇರ್ ಮಾಡಲ್ಲ. ಅವ್ರನ್ನ ದರೋಡೆಕೋರರು, ರೇಪಿಸ್ಟ್ ಅಂತ ಹೇಳಿದ್ರೆ ಆಟೋ ಡ್ರೈವರ್ ಸುಮ್ಮನೆ ಇರ್ತಾರ? ಈ ಕಾರಣಕ್ಕೆ ನಮ್ಗೊಂದು ದೊಡ್ಡ ಆನೆ ಬಲ ಬಂದಿದೆ. ಅವರಿಗೆ ನಾನು ಸೆಲ್ಯೂಟ್ ಹೊಡೆದು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಹಾಕಿದ್ದೇನೆ, ಅವ್ರು ಹೊಡೆದಿದ್ದು ಸರಿಯಾಗಿದೆ.
ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನ ಹೂತಿಡಲಾಗಿದೆ ಅನ್ನುವಂತಹ ಆರೋಪದ ತನಿಖೆ ಸದ್ಯ ಈಗ SIT ಅಧಿಕಾರಿಗಳು ಮಾಡ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ Vasanth Giliyar ಇದ್ದಾರೆ, ಅವರ ನೇರವಾಗಿ ಮಾತಾಡಿಸುವ ಪ್ರಯತ್ನವನ್ನು ಮಾಡ್ತೀನಿ. ಸರ್, ಏನ್ ಹೇಳ್ತೀರಿ, SIT ತನಿಖೆ ಇವತ್ತು ಅಂತ್ಯ ಆಗುತ್ತಾ ಅಥವಾ ಈ ಪ್ರಕರಣದ ಬಗ್ಗೆ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ, ನೀವು ಕೂಡ ಧ್ವನಿ ಎತ್ತಿದ್ರಿ, ಏನ್ ಹೇಳಲಿಕ್ಕೆ ಬಯಸ್ತೀರಿ?
SIT ತನಿಖೆ ಬಗ್ಗೆ ಅದು ಸಂವಿಧಾನಬದ್ಧವಾಗಿ ಕಾನೂನಾತ್ಮಕ ನಡೀತಾ ಇರುವಂಥದ್ದು, ಅದ್ರ ಬಗ್ಗೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ. ಅದು ಸದನದಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗಿದೆ, ಸರಿಯಾದ ಸ್ವರೂಪದಲ್ಲಿ ಏನು ತನಿಖೆ ನಡೀಬೇಕು ಅಂತೇಳಿ. ಕೆಲವಷ್ಟು ಗೊಂದಲಗಳಿವೆ. ಒಬ್ಬ ಅಮಾಯಕ ಅಂತೇಳಿ ಬಂದಿರೋನನ್ನ ಸುಪರ್ದಿ ತಗೊಂಡಿಲ್ಲ, ಮೊದಲು ಅಂತಂದ್ರೆ ಬುರುಡೆ ಎಲ್ಲಿಂದ ಬಂತು ಅನ್ನೋದನ್ನು ಕೇಳಿಲ್ಲ ಅನ್ನೋ ರೀತಿಯಲ್ಲಿ ಮೊನ್ನೆ ಸದನದಲ್ಲಿ ಚರ್ಚೆ ಆಗಿರುವಂಥದ್ದು. ಬಹುಶಃ ಇವತ್ತು ಬಹಳ ಸುದೀರ್ಘವಾಗಿ ವಿಪಕ್ಷದವರು ಚರ್ಚೆ ಮಾಡಿದ್ದಾರೆ. ಆಶಾದಾಯಕವಾದ ಬೆಳವಣಿಗೆಗಳನ್ನು ನಾವು ಮೀಡಿಯಾಗಳಲ್ಲಿ ಕೇಳಿಸ್ಕೊಂಡಿದ್ದೀವಿ. SIT ಆ ಅಮಾಯಕ ಅಥವಾ ಒಬ್ಬ ಅನಾಮಿಕನನ್ನು ತನಿಖೆಗೆ ಒಳಪಡಿಸಿದ ಅವನು ಬಹಳ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾನೆ. ಇದು ಒಂದು ವ್ಯವಸ್ಥಿತವಾದ ಷಡ್ಯಂತ್ರ ಎನ್ನುವ ಮಾಹಿತಿನ ಆತ ಹೊರಗಡೆ ಇದ್ದಾನೆ. ಹಾಗಾಗಿ ಅದರ ಸೂತ್ರಧಾರಿಗಳು ಯಾರು, ಅವರನ್ನು ಬಂಧಿಸಬೇಕು ಎನ್ನುವಂತಹ ಸೂಚನೆ ಅಧಿಕಾರಿಗಳಿಗೆ ಬಂದಿದೆ ಎನ್ನುವಂಥ ಮಾಹಿತಿಯನ್ನು ಮೀಡಿಯಾಗಳಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಏನಾಗಬೇಕು ನೋಡಬೇಕಿನ್ನಷ್ಟೇ.
ಓಕೆ, ಅನಾಮಿಕ ವ್ಯಕ್ತಿ ಹೇಳಿದ ಹಾಗೆ ಇವತ್ತು ಸಿಕ್ಕಿರುವಂತಹ ಅಪ್ಡೇಟು, ಯಾವುದೋ ಒಂದು ತಂಡ ನಮ್ಮನ್ನ ಪ್ರವೋಕ್ ಮಾಡುದು, ಅಂದ್ರೆ ಈ ರೀತಿಯಾದಂತಹ ಹೇಳಿಕೆ ಕೊಡು ಅನ್ನುವಂತಹ ಒಂದಷ್ಟು ವಿಚಾರಗಳನ್ನ ನಮ್ಗೆ ಒತ್ತಡ ಮಾಡಿದ್ರು ಅನ್ನುವಂಥದ್ದನ್ನ ಈಗ ಹೇಳಿರುವಂತದ್ದು. ಏನ್ ಅನ್ಸುತ್ತೆ ಈ ಬೆಳವಣಿಗೆ ಅಂತ ಹೇಳಿ?
ಸರ್, ಅದನ್ನ ಮೂಲದಲ್ಲೇ ನಾವೆಲ್ಲರೂ ಕೂಡ ನಮ್ಮ ಏನು ಸೋಷಿಯಲ್ ಮೀಡಿಯಾದಲ್ಲಾಗಲಿ ಮೀಡಿಯಾಗಳಲ್ಲಾಗಲಿ ನಾವೆಲ್ಲ ಕಡೆ ಮೊದಲಿಂದ ನಾವು ಹೇಳಿದ್ದೀವಿ, ಇದೊಂದು ವ್ಯವಸ್ಥಿತವಾದಂಥ ಷಡ್ಯಂತ್ರ, ಇದೊಂದು ಪಿತೂರಿ ಅಂತೇಳಿ ನಾವು ಹೇಳಿದ್ದೀವಿ. ಅದು ತನಿಖೆ ಏನು ಪಾರದರ್ಶಕವಾಗಿ ತನಿಖೆ ಆದಾಗ ಅದೇ ತಾನೇ ಬೆಳಕಿಗೆ ಬರಬೇಕಿರೋದು. ಇದು ಸೂರ್ಯನನ್ನ ತೋರಿಸಿಕೊಂಡು ಚಂದ್ರ ಅಂತ ಹೇಳಿದಾಗ ಅದಲ್ಲ ಸೂರ್ಯ ಅಂತ ಹೇಳಿದ ಒಂದು ವರ್ಗ ಇದೆ. ಅದು ಯಾರು ಅದಕ್ಕೆ ಸಂಬಂಧಪಟ್ಟವ್ರು ಹೇಳಿದಾಗ ಸೂರ್ಯ ಅಂತ ಕಂಡು ಬಂದಾಗ ಸೂರ್ಯ ಅಂತಲೇ ಹೇಳಬೇಕಲ್ವಾ? ಇವತ್ತು ಅದು ಆಗ್ತಾ ಇದೆ. ನಮಗೆ ಮೊದಲಿಂದನೂ ಗೊತ್ತಿದ್ದು ಹೀಗೆ ಆಗತ್ತೆ ಅಂತೇಳಿ. ಆದರೆ ಇದು ಇದ್ರ ಹಿಂದೆ ದೊಡ್ಡ ತಂಡ ಇದೆ, ಇದರ ಹಿಂದೆ ಮತಾಂತರಿಗಳಿದ್ದಾರೆ, ಇದಕ್ಕೆ ಫೈನಾನ್ಸ್ ಮಾಡಿದವರಿದ್ದಾರೆ, ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವಂಥ ಸಂಘ ಸಂಸ್ಥೆಗಳಿವೆ. ಯಾರೋ ಒಬ್ಬರೋ ಇಬ್ಬರ ಮೇಲೆ ಏನು ಇದು ಬಂಧನಕ್ಕೊಳಪಡುವಂಥ ಇದು ಕ್ರಮ ಅಲ್ಲ. ಅದು ಪೂರ್ತಿ ಒಂದು ಹೋದರೆ ಒಂದು 20-25 ಜನ ಜೈಲ್ ಕಂಬಿಯಿಂದ ಹೋಗುವಂಥವ್ರು ಇದ್ದಾರೆ. ಅದು ಮುಂದಿನ ದಿನದಲ್ಲಿ ರೈಲ್ ಬೋಗಿ ಥರ ಮೊದಲು ಇಂಜನ್ ಹೋಗುತ್ತೆ, ಹಿಂದೆ ಬೋಗಿಗಳು ಹೆಂಗೆ ಹೋಗುತ್ತೆ ಹಂಗೆ ಎಲ್ಲ ಹೋಗ್ತಾರೆ ಸದ್ಯದಲ್ಲೇ.
ಓಕೆ, ಈ ನಡುವೆಯಲ್ಲೂ ಕೂಡ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆಗ್ತಿದೆ ಒಂದು ಕಡೆ, ಹಿಂದುತ್ವದ ಬಗ್ಗೆ ಅವಹೇಳನಕಾರಿಯಾಗಿ ಆ ಪೋಸ್ಟ್ಗಳು ಮಾಡುವಂತದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಬಹಳ ನೋವಿನ ಮತ್ತು ಸಂಕಟದ ಒಂದು ವಿಚಾರ. ಯಾಕಂದರೆ ಅಪರಾಧ ಯಾರೋ ಮಾಡ್ತಾರೆ, ಇದಕ್ಕೆಲ್ಲ ಯಾರೋ ಪ್ರೊವೋಕ್ ಮಾಡ್ತಾರೆ, ಮೀಡಿಯಾಗಳಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಸುಳ್ಳು ಸುಳ್ಳು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಾರ ಮಾಡ್ತಾರೆ. ಇವತ್ತು ನಮ್ಮ ಶ್ರದ್ಧಾ ಕೇಂದ್ರ ಇವತ್ತು ದಾಳಿಗೊಳಗಾಗಿದೆ. ಸಾಮಾಜಿಕವಾಗಿ ಇಡೀ ವಿಶ್ವದಾದ್ಯಂತ ಏನು ಮಾಸ್ ಬರಿಯಲ್ ಅಂತೇಳಿ ಧರ್ಮಸ್ಥಳದ ಹೆಸರು ಬರ್ತದೆ. ಧರ್ಮಸ್ಥಳ ಅಂತೇಳಿ ಹಾಕಿದಾಗ ಮಂಜುನಾಥ ಸ್ವಾಮಿಯ ಫೋಟೋ ಬರ್ತಿದ್ದ ಕಾಲ ಈಗ ಧರ್ಮಸ್ಥಳ ಅಂತ ಹಾಕಿದಾಗ ತಲೆಬುರುಡೆ ಬರ್ತಾ ಇದೆ. ಈ ಡ್ಯಾಮೇಜನ್ನು ಯಾರು ಇದನ್ನು ಭರಿಸೋದು? ಬಹಳ ದೊಡ್ಡ ಮಟ್ಟದಲ್ಲಿ ಒಬ್ಬ ಅಮಾಯಕ ಯುವಕರು ಮೂವರು ಜನರ ಮೇಲೆ ಈ ಹಿಂದೆ ಅಪವಾದವನ್ನು ಹಾಕಿದ್ರು. ಒಟ್ಟಾರೆ ಈ ಸಂಚಿಗೆ ಯಾವ ರೀತಿಯ ಶಿಕ್ಷೆ ಕೊಟ್ಟರೂ ಕಡಿಮೆ ಅಂತ ನಾನು ಅಂದ್ಕೊಳ್ತೀನಿ.
ಓಕೆ, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲನೋ ಒಂದು ರೀತಿಯಾಗಿ ಅರ್ಧಂಬರ್ಧ ಮಾಹಿತಿಗಳನ್ನು ತಿಳ್ಕೊಂಡು ಒಂದಷ್ಟು ಪೋಸ್ಟ್ ಮಾಡುವಂಥದ್ದಿದೆ, ಎಲ್ಲರೂ ಅಲ್ಲ ಕೆಲವರು. ಅಂದಹಾಗೆ ಇವತ್ತು ಮಹೇಶ್ ಶೆಟ್ಟಿ ತಿಮ್ಮರೋಡಿ ವಿರುದ್ಧ ದೂರು ದಾಖಲಾಗುತ್ತಾ ಅನ್ನುವಂಥದ್ದು, ಯಾಕಂದ್ರೆ ಇವತ್ತು ಸದನದಲ್ಲೂ ಕೂಡ ಚರ್ಚೆ ಆಯಿತು, ಪರಮೇಶ್ವರ್ ಅವರು ಕೂಡ ಕಾನೂನು ಕ್ರಮಕ್ಕೆ ಮುಂದಾಗಿರುವಂತದ್ದು. ಬಹಳ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧನೇ ಕೊಲೆ ಆರೋಪವನ್ನು ಮಾಡಿದ್ರು ತಿಮ್ಮರೋಡಿ.
ನನಗೆ ಗೊತ್ತಿರುವ ಮಾಹಿತಿ ಪ್ರಕಾರ SIT ಅಧಿಕಾರಿಗಳಿಗೆ ಬಹಳ ಮಹತ್ವದ ಮಾಹಿತಿಗಳು ತಿಳಿದು ಬಂದಿವೆ. ಒಬ್ಬ ಅನಾಮಿಕ ವ್ಯಕ್ತಿ ನನಗೆ ಬೇರೆ ಕಡೆಯಿಂದ ಒತ್ತಡ ಇತ್ತು, ಕೊಲೆ ಬೆದರಿಕೆ ಕೂಡ ನನ್ನ ಮೇಲೆ ಹಾಕಿದ್ರು, ನನ್ನನ್ನು ಭಯಭೀತಿಗೊಳಿಸಿ ಈ ಕೃತ್ಯದಲ್ಲಿ ತೊಡಗಿಸಿಕೊಳ್ಳುವಂತ ಮಾಡಿದ್ರು ಅಂತೇಳಿ ಹೇಳಿದ್ದಾರೆ ಅನ್ನುವಂಥ ಮಾಹಿತಿಗಳು ಈಗ ಮೀಡಿಯಾಗಳಿಂದ ನಾನು ತಿಳಿದಿರುವಂಥದ್ದು. ಸೊ ಆ ಪ್ರಕರಣದ ಮೇಲೆ ಅವರು ಕ್ರಮವನ್ನು ಕೈಗೊಳ್ತಾರೆ. ಮತ್ತು ಯಾರ್ಯಾರು ಇದರ ಹಿಂದಿದ್ದಾರೆ, ಷಡ್ಯಂತ್ರವನ್ನು ಯಾರ್ಯಾರು ಮಾಡಿದ್ದಾರೆ, ಅವರೆಲ್ಲರೂ ಕೂಡ ಬಂಧನಕ್ಕೆ ಒಳಗಾಗ್ತಾರೆ. ಅದರಲ್ಲೇನು ವಿಶೇಷ ಇಲ್ಲ.
ಓಕೆ, ಇವತ್ತು ಟೌನ್ ಹಾಲ್ ಅಲ್ಲಿ ಸಭೆಯನ್ನ ಹಮ್ಮಿಕೊಂಡಿರುವಂತದ್ದು, ಸಭೆಯಲ್ಲಿ ಏನೇನು ಚರ್ಚೆ ಆಗುತ್ತೆ, ಯಾರೆಲ್ಲ ಭಾಗವಹಿಸ್ತಾರೆ, ಏನು?
ಸರ್, ಇವತ್ತು ಟೌನ್ ಹಾಲ್ನಲ್ಲಿ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ಒಂದು ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿರುವಂಥದ್ದು. ಸಭೆ ನಾಡಿದ್ದು ಭಾನುವಾರ ಬೆಳಿಗ್ಗೆ 11 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಧರ್ಮ ಸಂರಕ್ಷಣಾ ಸಮಾವೇಶ ನಡೀತಾ ಇದೆ. ಇವತ್ತಿನ ಈ ವಿಚಾರ ಸಂಕಿರಣದಲ್ಲಿ CT Ravi ಅವರು ಪಾಲ್ಗೊಳ್ತಾ ಇದ್ದಾರೆ, ಅರುಣ್ ಶ್ಯಾಮ್ ಅವರು ಪಾಲ್ಗೊಳ್ತಾ ಇದ್ದಾರೆ, ವಿಕಾಸ್ ಪುತ್ತೂರ್ ಅವರು ಮಾತಾಡ್ತಾ ಇದ್ದಾರೆ, ಕೀರ್ತಿ ಶಂಕರಘಟ್ಟ ಅವರು ಮಾತಾಡ್ತಾ ಇದ್ದಾರೆ. ಹೀಗೆ ನಾನಾ ವಿಷಯದಲ್ಲಿ ಒಂದು 3-4 ವಿಭಾಗದಲ್ಲಿ ಒಂದು 15-15 ನಿಮಿಷಗಳ ಕಾಲ ವಿಚಾರ ಸಂಕಿರಣ ನಡೀತಾ ಇದೆ. ಬಹಳ ಮಹತ್ವವಾದಂಥ, ಈಗ ಸಾರ್ವಜನಿಕವಾಗಿ ಎಲ್ರಿಗೂ ಕೂಡ ಇದರ ಇಂಟರ್ನಲ್ ಸೀಕ್ರೆಟ್ಸ್ಗಳು ಗೊತ್ತಿಲ್ಲ, ಅವೆಲ್ಲವೂ ಕೂಡ ಇವತ್ತಿನ ಈ ವಿಚಾರ ಸಂಕಿರಣದಲ್ಲಿ ಬಯಲಾಗ್ತದೆ ಅಂತೇಳಿ ನಾನು ಭಾವಿಸ್ತೀನಿ.
ಓಕೆ, ಗಿಳಿಯರವ್ರ ವಿರುದ್ಧ ಒಂದಷ್ಟು ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂತದ್ದು, ಸೌಜನ್ಯ ಕೇಸ್ ಆಗಿರ್ಬೋದು, ಧರ್ಮಸ್ಥಳದ ವಿಚಾರವಾಗಿ. ನಿಮ್ಮ ಉದ್ದೇಶ ಏನು ಅಂದ್ರೆ ಇವರಿಗೆ ನ್ಯಾಯ ಕೊಡಿಸ್ಬೇಕು ಅಂತಾನ, ಅಥವಾ ಧರ್ಮಸ್ಥಳದ ಪರವಾಗಿ ನಿಲ್ಲುವಂಥದ್ದು, ಅಥವಾ ಹೇಗಿರುವಂತದ್ದು ಅಂತ ಹೇಳಿ?
ಸರ್, ಇದು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ನಾವು ಮಾಡಿಕೊಂಡಿರೋದೇ ನಿಮ್ಮ ತಿಪ್ಟೂರ್ನಲ್ಲಿ ಏನಾದರೂ ನಮ್ಮ ಹಿಂದೂ ಧಾರ್ಮಿಕ ಕೇಂದ್ರದ ಮೇಲೆ, ಪುಣ್ಯ ಕ್ಷೇತ್ರದ ಮೇಲೆ ಏನು ಈ ತರಹದ ದಾಳಿಗಳು ಮಾಡುವ ತಯಾರಿಗಳು ನಡೆದ್ರೆ ಅಲ್ಲಿ ಬರ್ತೇವೆ ನಾವು. ಯಾಕಂದ್ರೆ ಈ ಹೋರಾಟಗಳನ್ನ ಮೂಲದಲ್ಲೇ ನಾವು ಅದನ್ನ ಹತ್ತಿಕ್ಕುವಂತ ಕೆಲಸಗಳನ್ನು ಮಾಡಿದ್ರೆ, ಯಾವುದು ಈ ಷಡ್ಯಂತ್ರಗಳನ್ನ ಮೂಲದಲ್ಲೇ ನಾವು ಹತ್ತಿಕ್ಕುವ ಕೆಲಸ ಮಾಡಿದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಕ್ಷೇತ್ರಕ್ಕೆ ಡ್ಯಾಮೇಜ್ ಆಗ್ತಾ ಇರಲಿಲ್ಲ. ಧರ್ಮಸ್ಥಳದಲ್ಲಿಯೂ ಕೂಡ ಇದರ ಮೂಲದಲ್ಲೇ ಇದ್ರ ಬಗ್ಗೆ ಹೋರಾಟಗಳನ್ನ ಮಾಡಿದ್ದೆ, ರೂಪಿಸಿದ್ದೆ ಆಗಿದ್ರೆ ಇಷ್ಟು ದೊಡ್ಡ ಮಟ್ಟದ ಡ್ಯಾಮೇಜ್ ಆಗ್ತಾ ಇರಲಿಲ್ಲ. ಹಾಗಾಗಿ ಇದು ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿ ಈ ತರದ ಕ್ರಮಗಳನ್ನು ಮಾಡ್ತಾರೆ, ಷಡ್ಯಂತ್ರ ರೂಪಿಸ್ತಾರೆ, ಅಲ್ಲೆಲ್ಲ ನಾವು ಧ್ವನಿ ಆಗ್ತೀವಿ ಅಂತೇಳಿ ಭರವಸೆ ಕೊಡ್ತೀವಿ.
ಓಕೆ, ಕೊನೆಯದಾಗಿ ಷಡ್ಯಂತರ ಹಿಂದೆ ಯಾರಿದ್ದಾರೆ ಪ್ರಭಾವಿಗಳು ಅನ್ನುವಂಥದ್ದನ್ನ ಆರೋಪ ಮಾಡಿ.
ಸರ್, ಎಲ್ಲ ಓಪನ್ ಸೀಕ್ರೆಟ್ ಸರ್. ಇದು ನಿಮಗೆ ಒಡನಾಡಿ ಸ್ಟ್ಯಾನ್ಲಿ ಇದರಲ್ಲಿದ್ದಾರೆ, ಶಶಿಕಾಂತ್ ಸೆಂಥಿಲ್ ಇದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು, ಅವನು ಯಾರು ಒಬ್ಬ ಸಮೀರ್, ಮೊಹಮ್ಮದ್ ಸಮೀರ್, ಇವರೆಲ್ಲ ಇದರ ಪಾತ್ರಧಾರಿಗಳು. ಮೊಹಮ್ಮದ್ ಸಮೀರು ಅಜ್ಮೀರ್ ದರ್ಗಕ್ಕೆ ಹೋಗಿ ವಂಡರ್ಫುಲ್ ಪ್ಲೇಸಿಗೆ ನಾನು ಬಂದೆ ಅಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾನೆ. ಧರ್ಮಸ್ಥಳದಲ್ಲಿ 1,000 ಶವ ದಫನ್ ಮಾಡಿದ್ದಾರೆ ಅಂತ ಹೇಳ್ತಾನೆ. ಅವನ ಹಿಂದೆ ಯಾರು ಅವನಿಗೆ ಫಂಡಿಂಗ್ ಮಾಡಿದ್ದಾರೆ? ಅವನು AI video ಮಾಡಿಬಿಟ್ಟು ನ್ಯಾಷನಲ್ ಟ್ರೆಂಡ್ ಆಗಿದೆ, ಕೋಟಿಗಟ್ಟಲೆ ವ್ಯೂ ಆಗುತ್ತೆ. ತಾಜ್ ಹೋಟೆಲ್ನಲ್ಲಿ ಇವರು ರೂಮ್ಗಳನ್ನು ಬುಕ್ ಮಾಡಿ ಸೆಮಿನಾರ್ಗಳನ್ನ ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಫಂಡ್ ಬರುತ್ತೆ. ಈ ED ಅವರ ರಿಪೋರ್ಟ್ನಲ್ಲಿ ನಿಮ್ಮ ಧರ್ಮಸ್ಥಳದ ಮೇಲೆ ಕುಕ್ಕರ್ ಬಾಂಬರ್ ಟಾರ್ಗೆಟ್ ಆಗಿತ್ತು, ನಕ್ಸಲೈಟ್ ಹಿಸ್ಟ್ ಲಿಸ್ಟಲ್ಲಿತ್ತು. SDPI ಅವರು ಬಂದು ಧರ್ಮಸ್ಥಳದಲ್ಲಿ ಬಂದು ಪ್ರತಿಭಟನೆ ಮಾಡ್ತಾರೆ ಈ ಪ್ರಕರಣದ ಬಗ್ಗೆ. ಯಾವುದೋ ಯೂಟ್ಯೂಬರ್ಗಳು ಹತ್ತಾರು ಯೂಟ್ಯೂಬರ್ಗಳನ್ನ ಕರ್ಕೊಂಡು ಬಂದು ಸುಳ್ಳು ಸುಳ್ಳು ಇದನ್ನು ಫೀಡ್ ಮಾಡ್ತಾ ಇದ್ದಾರೆ ವಿಷಯಗಳನ್ನು, ಸುಳ್ಳು ಸುಳ್ಳೆ, ಯಾವುದು ಫ್ಯಾಕ್ಟ್ ಇಲ್ಲ, ಯಾವ ಫಿಗರು ಸರಿಯಲ್ಲ. ಒಬ್ಬೊಬ್ಬ ಹೋರಾಟಗಾರ ಅಂತ ಹೇಳ್ಕೊಳ್ಳುವಂಥ ಸೋಕಾಲ್ಡ್ಗಳು ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ ಇದು ಪ್ರೀ ಪ್ಲ್ಯಾಂಡು. ಇದ್ರ ಬಗ್ಗೆ ಸರಿಯಾದ ಕ್ರಮವನ್ನು ನಮ್ಮ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಈ ಧಾರ್ಮಿಕ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಸಿದ್ದರಾಮಯ್ಯನಿಗೂ ಮಂಜುನಾಥ ಸ್ವಾಮಿ, DK Shivakumar ಅವರಿಗೂ ಮಂಜುನಾಥ ಸ್ವಾಮಿ, ಇದರಲ್ಲಿ ಪಕ್ಷ ಭೇದಗಳಿಲ್ಲ. ರಾಜಕೀಯವಾದಂಥ ಹೋರಾಟಗಳಿಗೆ ಇದು ಬಲಿಯಾಗಬೇಕು ಅಂತಲೂ ನಾನು ಹೇಳೋದಿಲ್ಲ. ಎಲ್ಲರೂ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಂತೇಳಿ ನಮ್ಮ ತಾಯಿ ಇದ್ದ ಹಾಗೆ ಅದು.
ಓಕೆ, ನೀವು ಆರೋಪ ಮಾಡಿದಂತ ತಂಡದವರೇನೆ, ಅಂದ್ರೆ ಒಂದು ಗುಂಪು ಗಿಳಿಯರಿಗೆ ಎಷ್ಟು ಫಂಡಿಂಗ್ ಆಗಿದೆ, ಎಲ್ಲಿ ಹಣ ಬರ್ತಿದೆ ಅನ್ನುವಂಥದ್ದು, ಹಾಗಾಗಿ ಅವರು ಒಂದಷ್ಟು ಆಕ್ರೋಶ ವ್ಯಕ್ತಪಡಿಸ್ತೀರ ಅನ್ನುವಂಥದ್ದನ್ನ ಪೋಸ್ಟ್ ಮಾಡ್ತಾರೆ, ಆ ಆರೋಪವನ್ನು ವ್ಯಕ್ತಪಡಿಸುವಂಥದ್ದು. ಇದಕ್ಕೆ ನಿಮ್ಮ ರಿಯಾಕ್ಷನ್ ಏನು, ಪ್ರತಿಕ್ರಿಯೆ ಏನು?
ಒಂದು ಯಾವುದೋ ಒಂದು ತಾಯಿ ಮಾತಾ ಭಗಿನಿಯರು ಇದರ ಪರವಾಗಿ ಇದು ಈ ಕ್ಷೇತ್ರದಲ್ಲಿ ಈ ಥರ ಆಗಿಲ್ಲ ಅಂತೇಳಿ ಹೇಳಿದಾಗ ನೀನು ಸೂಳೆ ಅಂತ ಹೇಳುವಂಥ ಕಾಮೆಂಟ್ಗಳನ್ನ ಎದುರಿಸಿದ್ದಾರೆ. ಯಾವುದೋ ಸಹೋದರ ಮಾಡಿದ್ರೆ ನಿಂಗೆ ಅಕ್ಕ ತಂಗಿಲ್ವಾ ಅನ್ನುವಂಥ ಕಾಮೆಂಟನ್ನು ಎದುರಿಸಿದ್ದಾರೆ. ಯಾರು ಇದರ ಪರವಾಗಿ ಇವರು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದಾರೋ ಅವರಿಗೆ ಫಂಡಿಂಗ್ ಆಗಿದೆ, ಅವರಿಗೆ ದುಡ್ಡು ಕೊಟ್ಟಿದ್ದಾರೆ ಅಂತೆಲ್ಲ ಹೇಳೋದು, ಸುಡು ಕೇಸ್ ಬಂದಿದೆ ಅಂತ ಹೇಳುವಂಥದ್ದು. ಫಾರ್ ಎಕ್ಸಾಂಪಲ್, ನಿಮಗೆ ಒಬ್ಬ ತಲೆ ಕೆಟ್ಟೋಗಿರುವಂಥ ಅಡ್ವೊಕೇಟ್ ಅಲ್ಲ ಅಂತೆ, ಆ ಹುಚ್ಚ ಹೇಳ್ತಿದ್ದ 550 ಕೋಟಿಯನ್ನು SIT Vasanth Giliyar ತೊಗೊಂಡೋಗಿ ಕೊಟ್ಟ ಅಂತ ಹೇಳ್ತಾ ಇದ್ದ. ಈ ಥರದ ಏನು ಯಾವುದೇ ಆಧಾರ ಇಲ್ಲದೆ, ಸಾಕ್ಷಿ ಇಲ್ಲದೆ, ಪುರಾವೆ ಇಲ್ಲದೆ ಹೇಳುವಂಥದ್ದಕ್ಕೆಲ್ಲ ನಾವು ಕೇರ್ ಮಾಡಲ್ಲ. ಅದು ಮಾಡಿದ್ದಿದ್ರೆ ಇಲ್ಲಿ ತನಕ ಹೋರಾಟದಲ್ಲಿ ನಿಲ್ತಾ ಇರಲಿಲ್ಲ. 2-2.5 ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡೆ ನಾವೆಲ್ಲ ಇದನ್ನು ಖಂಡಿಸ್ಕೊಂಡೆ ಬಂದವರು. ಇನ್ನು ಮುಂದೆ ಕೂಡ ಇದೇನು ನಿಲ್ಲುವಂಥದ್ದಲ್ಲ. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಬಹಳ ಗಟ್ಟಿಯಾಗಿ ನಾವು ಜೋಡಿಸ್ಕೊಂಡಿದ್ದೀವಿ. ಏನು ಹಿಂದೂ ಸಮಾಜದ ಬಹಳ ಗಣ್ಯರು, ಪ್ರಮುಖರು ಜಗದೀಶ್ ಕಾರಂಜಿ ಅಂತವರು ಇದ್ರ ಜೊತೆ ಸಂಪೂರ್ಣವಾಗಿ ನಮ್ಮ ಏನು ಹಿಂದೂ ಜಾಗರಣ ವೇದಿಕೆ ನಿಲ್ತದೆ ಅನ್ನುವಂಥ ಭರವಸೆ ಕೊಟ್ಟಿದ್ದಾರೆ. ಈ ಕಾರಣಕ್ಕೆ ನಮಗೊಂದು ದೊಡ್ಡ ಆನೆ ಬಲ ಬಂದಿದೆ. ಹಾಗಾಗಿ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ಗಟ್ಟಿಯಾಗಿ ನಾವು ಹೋರಾಟವನ್ನು ಮಾಡ್ತೇವೆ. ಎಲ್ಲ ಷಡ್ಯಂತ್ರಗಳು ಮಾಡಿದವರೆಲ್ಲರೂ ಕೂಡ ಜೈಲ್ ಪಾಲಾಗಬೇಕು ಅನ್ನೋದು ನಮ್ಮ ಆಗ್ರಹ. Thank you.
Okay, ಇನ್ನು ಧರ್ಮಸ್ಥಳದಲ್ಲಿ SIT ತನಿಖೆ ಆಗುವಂತ ಸಂದರ್ಭದಲ್ಲಿ ಕೊನೆಯ ಪ್ರಶ್ನೆ ಇದು, ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಯಿತು, ಅದಕ್ಕೆ ಏನ್ ಹೇಳ್ತೀರಿ?
ಧರ್ಮಸ್ಥಳದಲ್ಲಿ ಒಂದಿಷ್ಟು ಆಟೋ ಡ್ರೈವರ್ಗಳಿದ್ದಾರೆ, ಅವರಿಗೆ ಡಿ ನಂಬರ್ ಅಂತೇಳಿ ಕೊಟ್ಟಿದ್ದಾರೆ. ಧರ್ಮಸ್ಥಳ ಆದ ಕಾರಣಕ್ಕೆ ಡಿ ನಂಬರ್ ಅಂತ ಕೊಟ್ಟಿದ್ದಾರೆ. ಡಿ ನಂಬರ್ ಆಟೋದಲ್ಲಿ ಹೋಗಬೇಡಿ, ದರೋಡೆ ಮಾಡ್ತಾರೆ ಅವ್ರು, ರೇಪಿಸ್ಟ್ಗಳು, ಅವ್ರು ನಿಮ್ಮನ್ನ ರೇಪ್ ಮಾಡ್ತಾರೆ ಅಂತ ಆಟೋ ಡ್ರೈವರ್ಗಳ ಬಗ್ಗೆ ಆ ಯೂಟ್ಯೂಬರು ಮಾತಾಡಿದ್ದಾನೆ. ಹಾಗಾಗಿ ಆಟೋ ಡ್ರೈವರು ಬಾರಿಸಿದ್ದಾರೆ. ಇದು ಸರಿ ಇದೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಒಬ್ಬ ಆಟೋ ಡ್ರೈವರ್ಗೆ ಅವನ ಆಟೋ ಹತ್ತಬೇಡಿ, ಅವ್ನು ರೇಪ್ ಮಾಡ್ತಾನೆ ಅಂತ ಹೇಳಿದ್ರೆ ಸಹಿಸ್ಕೊಂಡಿರೋಕ್ಕೆ ಯಾವನಿಂದಲೂ ಸಾಧ್ಯ ಇಲ್ಲ. ಹೊಡೆದಿದ್ದಾರೆ, ಹೊಡೆದಿರೋದು ಕರೆಕ್ಟ್ ಆಗಿದೆ. ಮತ್ತೆ ಯೂಟ್ಯೂಬರ್ 200-300 ಜನ ಇದ್ರು, ಯಾರಿಗೂ ಹೊಡೆದಿಲ್ಲ. 3 ಜನರನ್ನ ಟಾರ್ಗೆಟ್ ಮಾಡಿ ಹೊಡೆದಿದ್ದಾರೆ. ಅಂದ್ರೆ ಅವರು ಅಧಿಕ ಪ್ರಸಂಗ ಮಾಡಿದ್ದಾರೆ. ಅಧಿಕ ಪ್ರಸಂಗ ಯಾರು ಮಾಡ್ತಾರೆ ಅವರಿಗೆ ಕಾನೂನು ಪ್ರಕಾರವಾದ ಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ಆಟೋ ಡ್ರೈವರ್ ಇಲ್ಲನ್ನು ಬಿಟ್ಟು ಬಂದಿಲ್ಲ. ಅವ್ರು ಇಡೀ ದಿನ 20 ರೂಪಾಯಿ, 10 ರೂಪಾಯಿ, 30 ರೂಪಾಯಿ ಅಂತೇಳಿ ಭಾಳ ನ್ಯಾಯವಾದ ಬೆಲೆಯಲ್ಲಿ ದುಡಿಮೆ ಮಾಡೋರು, ಶ್ರಮಜೀವಿಗಳು. ಅವ್ರನ್ನ ದರೋಡೆಕೋರರು, ರೇಪಿಸ್ಟು ಅಂತ ಹೇಳಿದ್ರೆ ಆಟೋ ಡ್ರೈವರ್ ಸುಮ್ಮನೆ ಇಡ್ತಾರ? ಹಾಗಾಗಿ ಧರ್ಮಸ್ಥಳದ ಆಟೋ ಡ್ರೈವರು ಅವರಿಗೆ ನಾನು ಸೆಲ್ಯೂಟ್ ಹೊಡಿತೀನಿ. ಅವರಿಗೆ ನಾನು ಸೆಲ್ಯೂಟ್ ಹೊಡೆದು ಫೇಸ್ಬುಕ್ಕಲ್ಲಿ ಪೋಸ್ಟ್ ಸಹ ಹಾಕಿದ್ದೀನಿ. ಅವ್ರು ಹೊಡೆದಿದ್ದು ಸರಿಯಾಗಿದೆ.
ಅಪಪ್ರಚಾರ ಮಾಡುವಂತರ ಅವರಿಗೆ ಏನ್ ನೀವು ಖಡಕ್ ಎಚ್ಚರಿಕೆಯನ್ನ ಕೊಡ್ತೀರಿ?
ಅಪಪ್ರಚಾರ ಮಾಡುವವರಿಗೆ ಕಾನೂನಾತ್ಮಕವಾಗಿ ಹೋರಾಟಗಳಾಗ್ತಾ ಇವೆ. ಅದಕ್ಕೆ ಏನೇನು ಬೇಕು ನಿರ್ಬಂಧಗಳನ್ನು ವಿಧಿಸುವಂಥದ್ದು, ಕಾನೂನು ನೆಲೆಯಲ್ಲಿ ಕ್ರಮ ಕೈಗೊಳ್ಳುವಂಥದ್ದು ಅದೆಲ್ಲ ಆಗ್ತಾ ಇದೆ. ಮುಂದಿನ ದಿನದಲ್ಲಿ ಸರ್ಕಾರವೇ ಇದಕ್ಕೆ ಕೇಸ್ಗಳನ್ನು ದಾಖಲಿಸಬಹುದು. ಸದನದಲ್ಲಿ ಅದೇ ಚರ್ಚೆ ಆಗ್ತಾ ಇದೆ ಈಗ. ಅದಾದರೆ ಒಳ್ಳೆಯದು. SIT ತನಿಖೆಯ ಬಗ್ಗೆ ಯಾರು ಕೂಡ ಗೊಂದಲಗಳನ್ನು ಹರಡದೆ, ಸುಳ್ಳು ಸುಳ್ಳು ವರದಿಯನ್ನು ಮಾಡದೆ ತನಿಖೆಗೆ ಸಹಕಾರ ಕೊಡಬೇಕು ಅಂತ ರಿಕ್ವೆಸ್ಟ್. Thank you, thank you.
ಇದಿಷ್ಟು Vasanth Giliyar ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.